ಹಾಯ್ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ. ಇವತ್ತು ಕೆಲವೊಂದು ವಿಚಾರಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿದ್ದೇನೆ. ವಿಚಾರ ಅಂದರೆ ಒಂದು ನಾವು ಬಾಲ್ಯದಲ್ಲಿರುವಾಗ ಆಗಿರಬಹುದು ಅಥವಾ ಅದಕ್ಕಿಂತ ಮುಂಚಿನ ಒಂದು ಜಮಾನದಲ್ಲಾಗಿರಬಹುದು, ಬಹಳಷ್ಟು ಪ್ರಚಲಿತದಲ್ಲಿರುವ ಕೆಲವೊಂದು ಕಟ್ಟುಕತೆಗಳ ಬಗ್ಗೆ ನಿಮಗೆ ತಿಳಿಸಲು ಬಂದಿದ್ದೇನೆ. ಈಗಿನ ಜನ್ರೇಷನ್ಗೆ ಬಹುತೇಕ ಗೊತ್ತಿರಲಿಕ್ಕಿಲ್ಲ ಇಂತಹ ಕಟ್ಟುಕತೆಗಳು. ಅಂತಹ ಕಟ್ಟುಕತೆಗಳ ಕಾಲದಲ್ಲಿ ನಾವಿದ್ದೆವು. ಒಂಥರ ಭಯಭೀತಗೊಳಿಸುವಂಥ ವಾತಾವರಣ ಅಥವಾ ಒಂಥರ ಸ್ಟೋರಿ, ಒಂಥರ ಹಾರರ್, ಯಾವುದೇ ಹಾರರ್ ಫಿಲ್ಮಿಗೆ ಕಡಿಮೆ ಇಲ್ಲದಂಥ ಸ್ಟೋರಿಗಳು, ಇವೆಲ್ಲವನ್ನು ನೆನೆಸುವಾಗ ಈಗಲೂ ಕೂಡ ಮೈ ಜುಮ್ಮೆನಿಸುವಂಥದ್ದು, ಮೈ ಜುಮ್ಮೆನಿಸ್ತದೆ ಸ್ನೇಹಿತರೆ. ಅಂತಹ ಆಗ ಸ್ಟೋರಿಗಳೆಲ್ಲ ಇತ್ತು. ಅದನ್ನೆಲ್ಲ ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತೇನೆ ಫ್ರೆಂಡ್ಸ್. ಈಗ ಆಗಿನ ಕಾಲದಲ್ಲಿ ಬಹಳಷ್ಟು ಪ್ರಚಲಿತದಲ್ಲಿದ್ದ ವಿಷಯ ಏನಂದರೆ, ಅದೊಂದು ಭೂತ ಇತ್ತಂತೆ. ಆ ಭೂತಕ್ಕೆ ಹೆಸರೆಂತ ಗೊತ್ತುಂಟ? ಕುಟ್ಪಾಲ್ ಭೂತ ಅಂತ. ಕುಟ್ಪಾಲ್ ಭೂತ ಅಂದರೆ ಅದೊಂಥರ ಮಾವಿನ ಮರದಡಿಯಲ್ಲಿ ಅಥವಾ ಸೊರಗೆಯ ಮರದಡಿಯಲ್ಲೆಲ್ಲ ಇರ್ತಾ ಇತ್ತಂತೆ. ಇತ್ತಂತೆ ನೋಡಿ, ಇತ್ತು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆಗ ಹೇಳ್ತಾ ಇದ್ದದ್ದನ್ನು ನಾನೀಗ ಹೇಳ್ತಾ ಇದ್ದದ್ದು. ಅದರ ಒಂದು ವೈಶಿಷ್ಟ್ಯ ಏನಂದರೆ, ಅದು ನಾವು ಅಲ್ಲಿಗೆ ಹೋದಾಗ ಏನು ಮಾಡ್ತದೆ ಗೊತ್ತುಂಟಾ? ರಾತ್ರಿ ವೇಳೆಯಲ್ಲಾಗಿರ್ಬೋದು ಅಥವಾ ಮಧ್ಯಾಹ್ನದ ಹೊತ್ತಲ್ಲಾಗಿರಬಹುದು, ನಾವು ಅಲ್ಲಿಗೆ ಹೋದಾಗ, ಅಲ್ಲಿಗೆ ಅಂದರೆ ನಾವು ಯಾವುದಾದ್ರೂ ಮಾವಿನ ಮರದಡಿಗೆಯೋ ಅಥವಾ ಸೊರಗೆ ಅಂತ ಒಂದು ಹೂವಿತ್ತು ಅದರ ಮರದಡಿಗೆ ಅಥವಾ ಯಾವುದಾದ್ರೂ ಒಂದು ಮರದಡಿಗೆ ಹೋದಾಗ ಅವುಗಳೊಂದು ಮುದುಕಿಯ ರೂಪದಲ್ಲಿಯೋ ಅಥವಾ ಹೆಂಗಸಿನ ರೂಪದಲ್ಲಿಯೋ ಅಥವಾ ವಯಸ್ಸಾದ ಗಂಡಸಿನ ರೂಪದಲ್ಲಿಯೋ ಪ್ರತ್ಯಕ್ಷ ಆಗ್ತದಂತೆ ನಮಗೆ. ಅಂದರೆ ಅಲ್ಲಿ ಇರ್ತದೆ ಅದು ಆಲ್ರೆಡಿ. ಅದೀಗ ಆಗೆಲ್ಲ ಬೀಡಿ ಸೇದುವ ಚಟ ಜಾಸ್ತಿ ಇತ್ತು ತುಂಬ ಜನರಲ್ಲಿ. ಅವರ ಹತ್ರ ಬೀಡಿ ಕೇಳ್ತದೆ ಅಂತೆ. ಬೀಡಿ ಕೇಳಿ ಬೀಡಿ ತೆಗಲ್ತದಂತೆ. ಬೀಡಿ ತೆಗಲುವಾಗ ಅದರ ಕೈ ಹೊಟ್ಟೆ ಅಂತೆ. ಆ ಹೊಟ್ಟೆಯಲ್ಲಿ ಅದು ಕೆಳಗೆ ಬೀಳ್ತದಂತೆ ಕೈ. ಆಗ ಏನು ಹೇಳ್ತದೆ ಗೊತ್ತುಂಟ, ನನಗೆ ಆ ಸ್ವಲ್ಪ ತಪ್ಪಿ ಕೆಳಗೆ ಬಿತ್ತು ಬೀಡಿ, ಅದನ್ನು ಹೆಕ್ಕಿ ಕೊಡ್ತೀಯಾ ಅಂತ ರಿಕ್ವೆಸ್ಟ್ ಮಾಡ್ತದೆ ಅಂತೆ ಭೂತ, ಕುಡ್ಪಲ್ ಭೂತ. ಆಗ ಇವ ಏನು ಮಾಡ್ತಾನೆ, ಯಾರಾದರೂ ಅಲ್ಲಿದ್ದರೆ ಅವರು ಹೆಕ್ಕಲಿಕ್ಕೆ ಹೋದರೆ ಅವರ ಈ ಬೆನ್ನಿಗೆ ಒಂದೇಟು ಹೊಡೆದು ಗಾಳಿಯಲ್ಲಿ ಗಿರ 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 ತಿರುಗಿಸಿ ಎಸೆಯ್ತದಂತೆ. ಅಲ್ಲಿಗೆ ಅವರನ್ನು ಕೊಂದು ಬಿಡ್ತದೆ ಅಂತ ಸುದ್ದಿ. ಅದಕ್ಕೆ ಆಗ ತುಂಬ ಜನ ಹೇಳ್ತಾ ಇದ್ರು ಅಂತ ಗೊತ್ತುಂಟ. ಕೆಲವು ಅಲ್ಲಿ ಕೂಡ ಜಾಣರಿದ್ದರು ಆಗ. ಅವರು ಏನು ಹೇಳ್ತಾ ಇದ್ರು ಗೊತ್ತುಂಟ, ಅದಕ್ಕೆ ನಾವೇನು ಮೇಡ್ ಮಾಡಬೇಕು ಗೊತ್ತುಂಟ, ಅದು ಯಾವುದಾದ್ರೂ ಒಂದು ವಸ್ತುವನ್ನು ಕೇಳ್ತದೆ ನಮ್ಮ ಹತ್ರ, ಎಲೆ ಅಡಿಕೆ ಆಗಿರ್ಬೋದು ಅಥವಾ ಬೀಡಿ ಆಗಿರ್ಬೋದು ಅಥವಾ ಯಾವುದೇ ನಮ್ಮಲ್ಲಿರುವ ಯಾವ ವಸ್ತು ಉಂಟು ಅದನ್ನು ಅದು ಕೇಳ್ತದೆ. ಅದನ್ನು ಏನು ಮಾಡಬೇಕು ಗೊತ್ತುಂಟ, ಅದು ಕೆಳಗೆ ಬೀಳ್ತದಲ್ಲ, ಅದರ ಕೈ ಹೊಟ್ಟೆ ಅಂತೆ, ಅದು ಕೆಳಗೆ ಬೀಳ್ತದಲ್ಲ, ಬಿದ್ದಾಗ ಏನು ಮಾಡಬೇಕು ಗೊತ್ತುಂಟ, ಅದರದ್ದು ನಾ ಅದು ಹೆಕ್ಕಲಿಕ್ಕೆ ಹೇಳುವಾಗ ನಾವು ಹೇಳ್ಬೇಕಂತೆ, ನಾನು ಹೆಕ್ಕುವುದಿಲ್ಲ, ನನಗೆ ಆಗೋದಿಲ್ಲ, ನೀನೇ ಹೆಕ್ಕು ಹೆಕ್ಕಿ ಕೊಡು ಅಂತ, ಹೆಕ್ಕಿ ನೀನೇ ಸೇದು ಅಥವಾ ಎಲೆ ಅಡಿಕೆ ತಿನ್ನು ಏನಾದರೂ ಹೇಳಬೇಕಂತೆ. ಆಗ ಅದು ಹೆಕ್ಕಲಿಕ್ಕೆ ಬಗ್ತದಲ್ಲ ಬಗ್ತದಲ್ಲ, ಆಗ ಅದರ ಜುಟ್ಟನ್ನು ನಾವು ಹಿಡಿದು ತಿರುಗಿಸಿ ಅದರಿಂದ ಒಂದು ಕೂದಲನ್ನು ತೆಗೆದು ನಾವೆಲ್ಲಾದರೂ ಕೈಯಲ್ಲಿ ಅಥವಾ ಎಲ್ಲಿಯಾದರೂ ಅಡಗಿಸಿಡ್ಬೇಕಂತೆ. ಆಗ ಅದು ಶರಣಾಗ್ತದಂತೆ ನಮಗೆ. ಶರಣಾಗಿ ದಮ್ಮಯ್ಯ ದಕ್ಕಯ್ಯ ಆಗ್ತದಂತೆ. ದಮ್ಮಯ್ಯ ದಕ್ಕಯ್ಯ ಹಾಕಿ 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 ಆದರೂ ನಾವು ಯಾವುದಕ್ಕೂ ಕರಗಲೇಬಾರ್ದು ಅಂತ ಕೊನೆಗೆ ಅದರ ಕೂದಲನ್ನು ಅದು ವಾಪಸ್ ಕೇಳ್ತದಂತೆ. ಒಂದು ವೇಳೆ ನಾವು ಅದರ ಮಾತನ್ನು ನಂಬಿ ವಾಪಸ್ ಕೂದಲು ಕೊಟ್ಟರೆ ಮತ್ತೆ ನಮ್ಮನ್ನು ಅದು ಕತೆ ಮುಗಿಸ್ತದೆ.
ಮುಗಿಸ್ತದೆ ಅಂತೆ ಅಂತ ಇರುವುದಿಲ್ಲ, ಕತೆ ಮುಗಿಸ್ತದೆ. ಒಂದು ವೇಳೆ ನಾವು ಅದರ ಯಾವುದೇ ರೋದನೆಗೆ ಆಗಿರಲಿ ಅಥವಾ ಯಾವುದೇ ಒಂಥರ ಇದು ಮಾಡ್ತದೆ, ರಿಕ್ವೆಸ್ಟ್ ಮಾಡೋದಾಗಿರಲಿ ಅಥವಾ ದಯನೀಯವಾಗಿ ಕೇಳ್ತದೆ ಅಂತೆ, ಆಗ ನಾವು ಯಾವುದಾದ್ರೂ ಅದರ ಕೂದಲನ್ನು ಕೊಡಬಾರ್ದಂತೆ. ಕೂದಲನ್ನು ಕೊಟ್ಟರೆ ಆ ಬಳಿಕ ಅದು ನಮ್ಮ ಕತೆ ಮುಗಿಸ್ತದೆ. ಕೂದಲನ್ನು ಕೊಡದಿದ್ದರೆ ಅದು ನಾವು ಹೇಳಿದಾಗೆ ಕೇಳ್ತಾ ಇರ್ತದಂತೆ. ಮತ್ತು ನಾವು ಎಲ್ಲಿಗೆ ಹೋದರೂ ನಮಗೆ ಒಂದು ಲಕ್ಕಿ ಆ ಥರ ಇರ್ತದಂತೆ, ಲಕ್ಕಿ ಅಂತೆ ನಮಗೆಲ್ಲ ಫುಲ್ಲು. ಅಂದರೆ ಯಾವ ಕೆಲಸಕ್ಕೂ ಕೈ ಹಾಕಿದ್ರು ಅದರ ಕೂದಲಿದ್ದರೆ ಸಾಕಂತೆ, ಮತ್ತು ನಾವು ಶ್ರೀಮಂತರಾಗಿ ಕೋಟ್ಯಾಧಿಪತಿ ಆಗ್ತೇವೆ ಅಂತೆ. ಈ ಥರ ತುಂಬ ಜನ ಹೇಳ್ತಾ ಇದ್ರು ಆವಾಗ. ಆದರೂ ಕೂಡ ಅಂತಹ ಕುಟ್ಪಲ್ ಭೂತ ಅದರದ್ದು ಅಂದರೆ ಕೂದಲು ಬಹಳ ಉದ್ದಂತೆ, ಒಂಥರ ವೈಟ್ ಡ್ರೆಸ್ ಹಾಕಿರ್ತದೆ ಅಂತೆ. ನೋಡಿ ಆಗಿದ್ದು ಇದು ತುಂಬ ಜನರಿಗೆ ಈ ಸ್ಟೋರಿ ಕೇಳಿರಬಹುದು ಹೆಚ್ಚಿನ ಅಂಶ ನಮ್ಮ ಕರಾವಳಿ ಕಡೆ ಎಲ್ಲ. ಕುಟ್ಪಲ್ ಭೂತ ಉಂಡು ಮಾರೆ, ಅಡೆ ಪೋರ್ಚಿ ಮಾರೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಹೀಗೆ ಅದಲ್ಲದೆ ಕೆಲವೊಂದು ಭೂತಗಳು, ಈ ಕಾಲ್ಪನಿಕ ಭೂತಗಳು ತುಂಬ ಇದೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೂ ಇದರ ಬಗ್ಗೆ ತುಂಬ ಕೇಳಿದ್ದೇನೆ ನಾನು ಆವಾಗ. ಆವಾಗ ಕೆಲವರು ಹೇಳ್ತಾ ಇದ್ರು, ನಾನು ಕುಟ್ಪಲ್ ಭೂತ ನೋಡಿ ಓಡಿ ಬಂದದ್ದು ಮಾರೆ, ಓಡಿ ಬಂದದ್ದು ಹಾಗೆ ಹೀಗೆ ಅಂತೆಲ್ಲ ಎಂತೆಲ್ಲ. ಆಗ ಏನೆಲ್ಲ ಸುಳ್ಳು ಒಂದು ಕಟ್ಟು ಕತೆಗೆ ಒಂದು ಜಾಯಿಂಟ್ ಜಾಯಿಂಟ್ ಮಾಡಿ ಒಬ್ಬರೊಬ್ಬರು ಹೇಳ್ತಾ ಇದ್ರು. ರಾತ್ರಿ ನನಗೆ ಅದು ಎದುರು ಬಂದಿತ್ತು ಆ ಭೂತ, ಆದರೂ ಕೂಡ ನಾನು ಅದರಿಂದ ತಪ್ಪಿಸ್ಕೊಂಡು ಬಂದೆ ಹಾಗೆ ಹೀಗೆ ಅಂತ. ಹೀಗೆ ತುಂಬ ಕಟ್ಟುಕತೆಗಳಿದ್ದವು. ಇದೊಂದು ಭೂತದ ಬಗ್ಗೆ ಒಂದು ಸಣ್ಣ ಸ್ಟೋರಿ ಹೇಳಿದ್ದಷ್ಟೇ ನಾನು. ಇಂತಹ ಆಗ ಇಂತಹ ಕಟ್ಟುಕತೆಗಳನ್ನು ನಾ ನಂಬಿ ನಾವೆಷ್ಟು ಹೆದರಿದ್ದೆವು ಗೊತ್ತಾ. ಮಧ್ಯಾಹ್ನದ ಹೊತ್ತಿಗೆ ಮಾವಿನ ಮರದಡಿಗೆ ನಾವು ಹೋಗ್ತಾ ಇರಲಿಲ್ಲ. ಅದೇ ರೀತಿ ರಾತ್ರಿ ವೇಳೆ ಅಂತೂ ಈ ಭೂತದ್ದೇ ಇದು ಅಂದರೆ ಅದು ಬರ್ತದೆ, ಮಾವಿನ ಮರದಡಿಯಲ್ಲಿ ಬರ್ತದೆ, ಸೊರಗೆಯ ಮರದಡಿಯಲ್ಲಿ ಬರ್ತದೆ, ಆ ಜನರಿಗೆ ಉಪದ್ರ ಮಾಡ್ತದೆ, ಹಾಗೆ ಹೀಗೆ ಅಂತೆಲ್ಲ ತುಂಬಾ ಭಯ ಪಡ್ತಾ ಇದ್ದೆವು. ನೀವು ಕೂಡ ಭಯ ಪಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ ಮಾಡಿ. ನಮ್ಮ ಈ ನೈಂಟಿ ಏಯ್ಟಿ ಫೈವ್ ನೈಂಟಿ ಹಾಗೆ ನೈಂಟಿ ಫೈವ್ ಒಳಗಿನ ಅವರಿಗೆ ಇದರದ್ದೆಲ್ಲ ಪರಿಚಯ ಉಂಟು ಕರಾವಳಿ ಕಡೆಯವರಿಗೆ ಈ ಭೂತದ ಬಗ್ಗೆ. ಅಂದರೆ ಯಾರು ಕೂಡ ಇದುವರೆಗೆ ಇದನ್ನು ನೋಡಿಲ್ಲ, ಆದರೂ ಕೂಡ ನೋಡಿದಾಗೆ ಆಗಿನ ಕಾಲದಲ್ಲಿ ಜನ ಮಾತಾಡ್ತಾ ಇದ್ರು. ನನ್ನ ಅಜ್ಜ ನೋಡಿದ್ದಾರೆ, ಅಪ್ಪ ನೋಡಿದ್ದಾರೆ ಅಂತೆಲ್ಲ. ಈಗ ಏನಾಗಿದೆ, ಆ ಕುಡುಪಲ್ ಭೂತ ಎಲ್ಲಿ ಹೋಗಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಈಗಿನ ಈ ಆಧುನಿಕ ಯುಗದ ಈ ವೇಗಕ್ಕಿಲ್ವ ಈ ಭೂತಗಳು ಎಲ್ಲ ಹೋಗಿ ಹೊರಟು ಓಡಿ ಆಗಿದೆ ಅಂತೆ, ಹಾಗೆ ಆಗಿದೆ ಈಗ. ಆಗ ಇತ್ತೋ ಇಲ್ವಾ ಅಂತ ಗೊತ್ತಿಲ್ಲ, ಆದರೆ ಸಖತ್ತಾಗಿ ನಮ್ಮನ್ನು ಈ ಈ ಒಂದು ಹಾರರ್ ಸ್ಟೋರಿಗಳು ಹೆದರಿಸಿದ್ದಂತೂ ಸತ್ಯ ಫ್ರೆಂಡ್ಸ್. ಅದೇ ರೀತಿ ನಿಮಗೆ ಇಂತಹ ಯಾವುದಾದ್ರೂ ರಸವತ್ತಾದ ಸ್ಟೋರಿ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅದೇ ರೀತಿ ಇಂತಹ ಈ ಕುಟ್ಪಲ್ ಭೂತದ ಬಗ್ಗೆ ನಿಮಗೆ ಯಾರಾದರೂ ಹೇಳಿದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಜಸ್ಟ್ ಒಂದು ಟೈಮ್ ಪಾಸ್ಗೋಸ್ಕರ ಇದು ಮಾಡಿದ್ದು ವಿಡಿಯೋ, ನೋಡಿ ಎಂಜಾಯ್ ಮಾಡಿ. ಅದೇ ರೀತಿ ನಿಮಗೆ ಗೊತ್ತಿದ್ದನ್ನು ನನಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ ಬಾಯ್. ವೀಕ್ಷಿಸಿದ್ದಕ್ಕೆಲ್ಲರಿಗೂ.